Hi guys, ಎಲ್ಲರೂ ಹೇಗಿದ್ದೀರಾ? ನಾನು ನಿಮ್ಮ Bhagya S Ediga. ಇವತ್ತು ನಾನು ನಿಮ್ಮ ಮುಂದೆ ಒಂದು ಹೊಸ ಕಥೆಯೊಂದಿಗೆ ಬಂದಿದ್ದೇನೆ. ಈ ವಿಡಿಯೋ ನೋಡುವುದಕ್ಕಿಂತ ಮುಂಚೆ ಯಾರ್ಯಾರು ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಎಲ್ಲರೂ ದಯವಿಟ್ಟು ಈ ಒಂದು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಈ ಒಂದು ಸಣ್ಣ ಪ್ರಯತ್ನಕ್ಕೆ ಸಪೋರ್ಟ್ ಮಾಡಿ ಸ್ನೇಹಿತರೆ. ಹಾಗೆ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ. ಇವಾಗ ಒಂದು ನುಡಿಮುತ್ತನ್ನು ಕೇಳಿಕೊಂಡು ಬರೋಣ ಬನ್ನಿ ಸ್ನೇಹಿತರೆ. ಚಾಣಕ್ಯ ಅವರು ಒಂದು ಮಾತನ್ನು ಹೇಳ್ತಾರೆ, ಕಾಗೆ ಎಷ್ಟೇ ಎತ್ತರವಾದ ಕಟ್ಟಡವನ್ನ ಏರಿ ಕುಳಿತುಕೊಂಡ್ರೂ ಅದನ್ನ ರಣಹದ್ದು ಎಂದು ಕರೆಯಲಾಗುವುದಿಲ್ಲ. ಅದೇ ರೀತಿ ಒಬ್ಬ ವ್ಯಕ್ತಿಯ ಗೌರವ ಅವನ ಗುಣಗಳ ಮೇಲೆ ನಿರ್ಧರಿತವಾಗಿರುತ್ತದೆ. ಅದನ್ನ ಬಿಟ್ಟು ಅವನಿರುವ ಎತ್ತರದ ಸ್ಥಾನಮಾನ, ಸಿರಿವಂತಿಕೆಯ ಮೇಲಲ್ಲ ಎಂಬುದನ್ನ ಆ ವ್ಯಕ್ತಿ ಹೇಳ್ತಾರೆ. ಎಷ್ಟು ಸೊಗಸಾಗಿದೆ ಅಲ್ವಾ ಸ್ನೇಹಿತರೆ? ಒಬ್ಬ ವ್ಯಕ್ತಿಯ ಒಂದು ಸ್ಥಾನಮಾನ ಅವನ ಅಂತಸ್ತಿನ, ಅವನ ಆಸ್ತಿಯ ಮೇಲೆ ನಿರ್ಧರಿತವಾಗಿರುವುದಿಲ್ಲ, ಅವನ ಗುಣದ ಮೇಲೆ ಅದು ನಿರ್ಧರಿತವಾಗಿರುತ್ತದೆ. ನಾವು ಸ್ನೇಹಿತರನ್ನ ಮಾಡಿಕೊಳ್ಳುವುದು ಅವರ ಸಿರಿವಂತಿಕೆ ಮೇಲೆ ಆಧಾರವಾಗಿರಬಾರದು, ಅವರ ಒಳ್ಳೆಯ ಗುಣ ನಡತೆಯ ಮೇಲೆ ಆಧಾರಿತವಾಗಿರಬೇಕು ಎಂದು ಹೇಳ್ತಾ ಇವತ್ತಿನ ಕಥೆಯನ್ನ ಆರಂಭ ಮಾಡೋಣ ಬನ್ನಿ ಸ್ನೇಹಿತರೆ. ಬ್ರಹ್ಮದತ್ತನು ಕಾಶಿ ರಾಜ್ಯವನ್ನ ಆಳುತ್ತಿದ್ದ ಕಾಲದಲ್ಲಿ ಬೋಧಿಸತ್ವನು ಗುತ್ತಿಲ್ಲನೆಂಬ ಹೆಸರಿನಲ್ಲಿ ವೀಣಾವಾದಕನಾಗಿ ಹಾಗೆ ಸಂಗೀತ ಅಭಿಮಾನಿಯಾಗಿ ಪ್ರಸಿದ್ಧಿಯಾಗಿದ್ದನು. ಚಿಕ್ಕ ವಯಸ್ಸಿನಲ್ಲಿಯೇ ಗುತ್ತಿಲ್ಲನಂತಹ ವೀಣಾವಾದಕ ಬೇರ್ಯಾರೂ ಇಡೀ ಜಂಬೂ ದ್ವೀಪದಲ್ಲಿ ಇಲ್ಲವೆಂದು ಜನ ಮಾತನಾಡಿಕೊಳ್ಳುತ್ತಿದ್ದರು. ಜನರು ಆಡುವ ಮಾತು ಕಾಶಿರಾಜನ ಕಿವಿಗೂ ಬೀಳುತ್ತದೆ. ಆಗ ಅವನು ಗುತ್ತಿಲ್ಲನನ್ನ ಆಸ್ಥಾನಕ್ಕೆ ಕರೆಸಿ ಅವನನ್ನ ಪರೀಕ್ಷೆ ಮಾಡಿ ನಂತರ ತನ್ನ ಆಸ್ಥಾನದ ವಿದ್ವಾಂಸನನ್ನಾಗಿ ಮಾಡಿಕೊಂಡನು. ಕಾಲಚಕ್ರ ಉರುಳಿದಂತೆ ಗುತ್ತಿಲ್ಲನ ಕೀರ್ತಿ ಎಲ್ಲ ಕಡೆ ಹರಡಿತು. ಒಂದು ಬಾರಿ ಕಾಶಿ ರಾಜ್ಯದ ಕೆಲವು ವರ್ತಕರು ವ್ಯಾಪಾರ ಮಾಡುವುದಕ್ಕಾಗಿ ಉಜ್ಜಯಿನಿ ನಗರಕ್ಕೆ ಹೋದರು. ಗುತ್ತಿಲ್ಲನ ವೀಣಾವಾದವನ್ನ ಕೇಳಿದ್ದ ವರ್ತಕರಿಗೆ ಪ್ರತಿನಿತ್ಯ ವೀಣಾವಾದವನ್ನ ಕೇಳಿ ಅಭ್ಯಾಸವಾಗಿ ಹೋಗಿತ್ತು. ತಮ್ಮ ರಾಜ್ಯ ಬಿಟ್ಟು ಬಹಳ ದಿನಗಳಾಗಿದ್ದರಿಂದ ಅವರು ಉಜ್ಜಯಿನಿ ನಗರದಲ್ಲಿದ್ದ ಪ್ರಸಿದ್ಧ ವೈಣಿಕ ಮೂಸಿಲನಿಂದ ಸಂಗೀತ ಕಚೇರಿಯನ್ನ ಏರ್ಪಡಿಸಿದ್ದರು. ಮೂಸಿಲನು ತನ್ನ ಗೋಷ್ಠಿಯೊಂದಿಗೆ ವೀಣೆ ನುಡಿಸಲು ಆರಂಭಿಸಿದನು. ಮೂಸಿಲನು ಎಷ್ಟು ಹೊತ್ತು ಬಾರಿಸಿದರೂ ಸಹ ಕಾಶಿ ರಾಜ್ಯದ ವರ್ತಕರಿಗೆ ಆನಂದ ಉಂಟಾಗಲಿಲ್ಲ. ಅವರ ಚರ್ಯೆಗಳನ್ನ ಗಮನಿಸಿದ್ದ ಮೂಸಿಲನು ಮಧ್ಯಮ ಶ್ರುತಿಯನ್ನ ಬಾರಿಸತೊಡಗಿದನು. ಆಗಲೂ ಸಹ ವರ್ತಕರಲ್ಲಿ ಸ್ವಲ್ಪವೂ ಆಹ್ಲಾದ ಆಗಲಿಲ್ಲ. ಆಗ ಬೇಸರಗೊಂಡ ಮೂಸಿಲನು ವರ್ತಕರನ್ನ ಉದ್ದೇಶಿಸಿ, ಮಾನ್ಯರೇ, ನಾನು ಬಹಳ ಹೊತ್ತು ಬಾರಿಸಿದರೂ ನಿಮಗೆ ಸಂತೋಷ ಉಂಟಾಗುತ್ತಿಲ್ಲ. ನನ್ನ ವೀಣಾವಾದನ ನಿಮಗೆ ಇಷ್ಟವಾಗಲಿಲ್ಲವೇ ಎಂದು ಕೇಳಿದನು.
ಅವನ ಮಾತನ್ನು ಕೇಳಿದ ವರ್ತಕರು ಏನೂ ಉತ್ತರ ಕೊಡಲು ತೋಚದೆ ಒಬ್ಬರ ಮುಖವನ್ನ ಒಬ್ಬರು ನೋಡತೊಡಗಿದರು. ಆಗ ಒಬ್ಬ ವರ್ತಕನು ಧೈರ್ಯದಿಂದ, ನೀವು ಇದುವರೆಗೆ ಬಾರಿಸಿದ್ದು ಸಂಗೀತವೆಂದು ನಾವು ಅಂದುಕೊಳ್ಳಲಿಲ್ಲ. ನೀವು ವೀಣೆಯ ಶ್ರುತಿ ಸರಿ ಮಾಡಿಕೊಳ್ಳುತ್ತಿರುವರೆಂದು ನಾವು ಭಾವಿಸಿದ್ದೆವು ಎಂದನು. ಆಗ ಮೂಸಿಲನಿಗೆ ಅವಮಾನವಾದಂತಾಗಿ, ಹಾಗಾದರೆ ನೀವು ನನಗಿಂತ ದೊಡ್ಡ ವಿದ್ವಾಂಸರ ನಾದವನ್ನ ಕೇಳಿರಬೇಕು ಎಂದನು. ಆದ್ದರಿಂದಲೇ ನೀವು ಈ ರೀತಿ ಹೇಳುತ್ತಿರುವಿರಿ. ಆ ದೊಡ್ಡ ವೈಣಿಕ ಶಿರೋಮಣಿ ಯಾರೆಂದು ದಯವಿಟ್ಟು ನನಗೆ ತಿಳಿಸಿ ಎಂದು ಕೇಳಿಕೊಂಡನು. ಅವನ ಮಾತಿಗೆ ಒಬ್ಬ ವರ್ತಕನು, ನಮ್ಮ ಕಾಶಿ ನಗರದ ಆಸ್ಥಾನ ವಿದ್ವಾಂಸ ವೈಣಿಕರಾದ ಗುತ್ತಿಲರ ಹೆಸರು ನಿಮಗೆ ತಿಳಿಯದೆ? ಅವರ ವೀಣೆಯ ನಾದವನ್ನ ನೀವು ಕೇಳಿಲ್ಲವೇ ಎಂದನು. ಆಗ ಮೂಸಿಲನು, ಅವರ ಹೆಸರೇನು ಕೇಳಿದ್ದೇನೆ, ಆದರೆ ಅವರ ವೀಣೆಯ ನಾದ ಕೇಳುವ ಸೌಭಾಗ್ಯ ನನಗೆ ದೊರೆತಿಲ್ಲ. ನೀವು ಹೇಳುವ ಹಾಗೆ ಅವರು ಅಷ್ಟು ದೊಡ್ಡ ವೀಣಾವಾದಕರೇ ಎಂದು ಕೇಳುತ್ತಾನೆ. ಆಗ ಎಲ್ಲ ವರ್ತಕರು ಒಟ್ಟಿಗೆ, ಅಂತಹ ವೀಣಾವಾದಕರು ಎಲ್ಲೂ ಇಲ್ಲ, ಅವರ ನಾದ ವೈಖರಿಯ ಮುಂದೆ ನಿಮ್ಮ ನಾದ ತೀರಾ ಕಳಪೆ ಎಂದರು. ಅವರ ಮಾತಿನಿಂದ ಮೂಸಿಲನಿಗೆ ಮತ್ತಷ್ಟು ಅವಮಾನವಾದಂತಾಯಿತು. ಅವನು ಕೂಡಲೇ ರೋಷದಿಂದ, ಹಾಗಾದರೆ ನಾನು ಈ ದಿನವೇ ಕಾಶಿ ರಾಜ್ಯಕ್ಕೆ ಹೋಗುತ್ತೇನೆ. ನಿಮ್ಮ ಗುತ್ತಿಲರಿಗೆ ಸರಿಸಮಾನ ವೀಣಾವಾದಕ ನಾನು ಎಂದು ಕರೆಸಿಕೊಳ್ಳುವವರೆಗೂ ನನಗೆ ನೆಮ್ಮದಿ ಇಲ್ಲ ಎಂದು ಹೇಳಿ ಅಲ್ಲಿಂದ ಎದ್ದು ಹೊರಬಂದನು. ತನ್ನ ಮನೆಗೆ ಹಿಂತಿರುಗಿ ಪ್ರಯಾಣದ ಎಲ್ಲಾ ಸಿದ್ಧತೆಯನ್ನ ಮಾಡಿಕೊಂಡು ಕಾಶಿ ರಾಜ್ಯಕ್ಕೆ ಪ್ರಯಾಣ ಬೆಳೆಸಿದನು. ಬೋಧಿಸತ್ವನ ಮನೆಗೆ ತಲುಪಿದ ಮೂಸಿಲನು ಆತನಿಗೆ ತನ್ನ ಪರಿಚಯ ಹೇಳಿಕೊಂಡು ತಮಗೆ ಸರಿಸಮಾನವಾದ ವೈಣಿಕನಾಗಿ ಮಾಡಬೇಕೆಂದು ಬೇಡಿಕೊಂಡನು. ಬೋಧಿಸತ್ವನು ಅವನ ಆಸೆಯನ್ನ ಈಡೇರಿಸಲು ಒಪ್ಪಿಕೊಂಡು ಅವನಿಗೆ ತನ್ನ ಮನೆಯಲ್ಲಿಯೇ ವೀಣೆಯ ಅಭ್ಯಾಸ ಮಾಡಿಸತೊಡಗಿದನು. ಮೂಸಿಲನು ಬೋಧಿಸತ್ವನ ವಿದ್ಯೆಯನ್ನ ಶ್ರದ್ಧೆಯಿಂದ ಕಲಿಯತೊಡಗಿದನು. ಕ್ರಮೇಣ ಮೂಸಿಲನು ಬೋಧಿಸತ್ವನ ಜೊತೆಗೆ ರಾಜನ ಸಭೆಗೆ ಹೋಗುತ್ತಿದ್ದನು. ಇದೇ ರೀತಿ ಕೆಲವು ವರ್ಷಗಳು ಕಳೆದು ಬೋಧಿಸತ್ವನು ತನ್ನ ಎಲ್ಲಾ ಶಿಷ್ಯರುಗಳನ್ನು ಕರೆದು, ಇನ್ನು ನಿಮ್ಮ ವಿದ್ಯೆ ಪೂರ್ತಿಯಾಯಿತು, ನೀವುಗಳು ನಿಮ್ಮ ಊರುಗಳಿಗೆ ಹೋಗಬಹುದೆಂದು ತಿಳಿಸಿದನು. ಎಲ್ಲಾ ಶಿಷ್ಯರುಗಳು ಗುರುವಿನ ಆಶೀರ್ವಾದ ಪಡೆದು ತಮ್ಮ ತಮ್ಮ ಊರುಗಳಿಗೆ ಹೊರಟು ಹೋದರು. ಆದರೆ ಮೂಸಿಲನು ಮಾತ್ರ ಕಾಶಿ ರಾಜ್ಯವನ್ನ ಬಿಟ್ಟು ಹೋಗದೆ ಅಲ್ಲಿನ ಆಸ್ಥಾನದಲ್ಲಿ ವಿದ್ವಾಂಸನಾಗಿ ಮೆರೆಯಬೇಕೆಂಬ ಹಂಬಲದಿಂದ ಅಲ್ಲಿಯೇ ಉಳಿದುಕೊಂಡನು ಮತ್ತು ಆಸ್ಥಾನದಲ್ಲಿ ಉದ್ಯೋಗ ದೊರಕಿಸಿಕೊಡುವಂತೆ ಬೋಧಿಸತ್ವನನ್ನ ಕೇಳಿಕೊಂಡನು. ಬೋಧಿಸತ್ವನು ರಾಜನನ್ನ ಕಂಡು ಮೂಸಿಲನ ವಿಷಯವನ್ನ ತಿಳಿಸಿದನು. ರಾಜನು ಬೋಧಿಸತ್ವನಿಗೆ ಕೊಡುವ ಅರ್ಧದಷ್ಟು ಸಂಬಳದ ಮೇರೆಗೆ ಆಸ್ಥಾನದಲ್ಲಿ ಮೂಸಿಲನನ್ನ ನೇಮಕ ಮಾಡಿಕೊಂಡನು. ಮೂಸಿಲನು ಅದಕ್ಕೆ ಸಂತೋಷ ಪಡುವುದಕ್ಕೆ ಬದಲಾಗಿ ಕೊರಗುತ್ತಾ ರಾಜನ ಬಳಿಗೆ ಬಂದು, ಮಹಾಪ್ರಭು, ನನ್ನ ಗುರುಗಳಿಗೆ ಗೊತ್ತಿರುವಷ್ಟು ವಿದ್ಯೆ ನನಗೂ ಗೊತ್ತಿದೆ. ಆದ್ದರಿಂದ ಅವರಿಗೆ ಕೊಡುವಷ್ಟು ಸಂಬಳವನ್ನ ನನಗೂ ಕರುಣಿಸಬೇಕು ಎಂದನು. ಅವನ ಮಾತನ್ನು ಕೇಳಿ ಕೋಪಗೊಂಡ ರಾಜನು, ನೀನು ಗುತ್ತಿಲರ ಶಿಷ್ಯನೆಂದು ತಿಳಿದಿದ್ದೇನೆಯೇ ಹೊರತು ಅವರೊಂದಿಗೆ ಸರಿಸಮಾನವಾದ ವೈಣಿಕನೆಂದು ನಾನು ಭಾವಿಸಿಲ್ಲ. ನಾನು ಕಣ್ಣಾರೆ ನೋಡಿದರೆ ನಿನ್ನ ಮಾತನ್ನು ನಂಬಲು ಸಾಧ್ಯ ಎಂದನು. ಆಗ ಮೂಸಿಲನು, ಪ್ರಭು, ಬೇಕಾದರೆ ನೀವು ನಮ್ಮಿಬ್ಬರಿಗೂ ವೀಣೆಯ ಸ್ಪರ್ಧೆಯನ್ನ ಏರ್ಪಡಿಸಿ, ನಂತರ ನಿಜ ವಿಷಯ ಏನೆಂದು ನಿಮಗೆ ತಿಳಿಯುತ್ತದೆ ಎಂದನು. ಅವನ ಮಾತಿಗೆ ಕ್ಷಣಕಾಲ ಯೋಚಿಸಿದ ರಾಜನು, ಆಯಿತು, ನಾನು ನಿಮ್ಮಿಬ್ಬರಿಗೆ ನಾಳೆಯೇ ಸ್ಪರ್ಧೆ ಏರ್ಪಡಿಸುತ್ತೇನೆ. ನಿನ್ನ ವಾದನವು ಗುತ್ತಿಲರ ವಾದನಕ್ಕೆ ಸಮಾನವಾಗಿದ್ದರೆ ನಿನಗೂ ಸಹ ಅವರಿಗೆ ಕೊಡುವಷ್ಟೇ ಸಂಬಳವನ್ನ ಕೊಡುತ್ತೇನೆ. ಒಂದು ವೇಳೆ ನೀನು ಸ್ಪರ್ಧೆಯಲ್ಲಿ ಸೋತರೆ ನಿನ್ನನ್ನ ಆಸ್ಥಾನದಿಂದ ಹೊರಗೆ ಹಾಕುತ್ತೇನೆ. ನನ್ನ ಈ ಷರತ್ತಿಗೆ ನೀನು ಒಪ್ಪುವೆಯಾ ಎಂದು ಕೇಳುತ್ತಾನೆ. ಆಗ ಮೂಸಿಲನು ತಕ್ಷಣವೇ ರಾಜನ ಷರತ್ತಿಗೆ ಒಪ್ಪಿಕೊಂಡನು. ಆನಂತರ ಮಾರನೇ ದಿನವೇ ಗುರು ಶಿಷ್ಯರಿಗೂ ವೀಣಾವಾದನ ಸ್ಪರ್ಧೆ ಏರ್ಪಡಿಸಲಾಯಿತು. ಇಬ್ಬರು ವೀಣೆಯನ್ನ ಬಾರಿಸತೊಡಗಿದರು. ಸ್ವಲ್ಪ ಸಮಯದ ನಂತರ ಅಕಸ್ಮಾತ್ ಬೋಧಿಸತ್ವನ ವೀಣೆಯ ತಂತಿಯೊಂದು ಮುರಿದು ಹೋಯಿತು. ಆದರೆ ಬೋಧಿಸತ್ವನು ಉಳಿದ ತಂತಿಗಳ ಮೇಲೆಯೇ ಸ್ವಲ್ಪವೂ ರಾಗಕ್ಕೆ ಭಂಗ ಬರದಂತೆ ಬಾರಿಸಿಕೊಂಡೇ ಇದ್ದನು. ಅದನ್ನು ಕಂಡ ಮೂಸಿಲನು ಬೇಕಂತಲೇ ತನ್ನ ವೀಣೆಯ ತಂತಿಯೊಂದನ್ನ ಕಿತ್ತು ಹಾಕಿ ಬೋಧಿಸತ್ವನು ಬಾರಿಸುವಂತೆಯೇ ಬಾರಿಸತೊಡಗಿದನು. ಆ ಸಮಯದಲ್ಲಿ ಬೋಧಿಸತ್ವನ ವೀಣೆಯ ಮತ್ತೊಂದು ತಂತಿಯೂ ಸಹ ಕಿತ್ತು ಬಂದಿತು. ಆದರೂ ಸಹ ಅವನು ಮೊದಲಿನಂತೆ ರಾಗಕ್ಕೆ ಭಂಗ ಉಂಟಾಗದಂತೆ ಬಾರಿಸತೊಡಗಿದನು. ಅದನ್ನು ನೋಡಿದ ಮೂಸಿಲನು ತನ್ನ ವೀಣೆಯ ಮತ್ತೊಂದು ತಂತಿಯನ್ನ ಕಿತ್ತು ಹಾಕಿ ಗುರುವಿನಂತೆಯೇ ಬಾರಿಸತೊಡಗಿದನು. ಇಬ್ಬರ ವೀಣೆಗಳು ಸಹ ಸರಿಸಮವಾದ ನಾದವನ್ನ ಹೊರಡಿಸತೊಡಗಿದವು. ಇದೇ ರೀತಿ ಬಾರಿಸುತ್ತಿರುವಾಗ ಬೋಧಿಸತ್ವನ ವೀಣೆಯ ಎಲ್ಲಾ ತಂತಿಗಳು ಕಿತ್ತು ಹೋದವು. ಅದನ್ನು ಕಂಡ ಮೂಸಿಲನು ತನ್ನ ವೀಣೆಯ ಎಲ್ಲಾ ತಂತಿಗಳನ್ನ ಕಿತ್ತು ಹಾಕಿದನು. ಆದರೆ ಬೋಧಿಸತ್ವನು ಮುರಿದು ಹೋದ ತಂತಿಗಳನ್ನೇ ಎಳೆದೆಳೆದು ಸ್ವರಗಳನ್ನ ಭಂಗವಿಲ್ಲದಂತೆ ಬಾರಿಸಿಕೊಂಡೇ ಇದ್ದನು. ಮೂಸಿಲನಿಗೆ ಆ ರೀತಿ ಬಾರಿಸಲು ಸಾಧ್ಯವಾಗದೆ ಹೋಯಿತು. ಅವನ ಶರೀರದಲ್ಲಿ ಬೆವರು ಕಿತ್ತುಕೊಂಡಿತು. ಸಭೆಯಲ್ಲಿ ಉಪಸ್ಥಿತರಿದ್ದ ಜನಗಳು ಬೋಧಿಸತ್ವನ ಮಹಾಪ್ರತಿಭೆಯನ್ನ ಕಂಡು ಹರ್ಷದಿಂದ ಕರತಾಡನ ಮಾಡಿದರು. ಮೂಸಿಲನಿಗೆ ಧಿಕ್ಕಾರ ಹಾಕಿದರು. ಮೂಸಿಲನಿಗೆ ಗರ್ವಭಂಗವಾಯಿತು. ಅವನ ನೆಟ್ಟಗೆ ಬಂದು ಬೋಧಿಸತ್ವನ ಕಾಲಿಗೆ ಬಿದ್ದು ನಮಸ್ಕಾರ ಮಾಡಿ ಸಭೆಯಿಂದ ಹೊರಗೆ ಬಂದು ಆ ಕ್ಷಣವೇ ಉಜ್ಜಯಿನಿಗೆ ಪ್ರಯಾಣ ಬೆಳೆಸಿದನು. ಸ್ನೇಹಿತರೆ, ನಮ್ಮ ಸಾಮರ್ಥ್ಯದ ಬಗ್ಗೆ ನಮಗೆ ಮೊದಲು ನಂಬಿಕೆ ಇರಬೇಕು. ದೇವರು ಮೊದಲೇ ತೀರ್ಮಾನ ಮಾಡಿ ಯಾರಿಗೆ ಎಷ್ಟು ಸಾಮರ್ಥ್ಯವನ್ನು ಕೊಡಬೇಕೋ ಅಷ್ಟು ಸಾಮರ್ಥ್ಯವನ್ನು ಕೊಟ್ಟಿರುತ್ತಾನೆ. ಅದನ್ನು ನಾವು ಒಳ್ಳೆ ರೀತಿಯಲ್ಲಿ ಉಪಯೋಗಿಸಿಕೊಳ್ಳಬೇಕು. ನಮ್ಮ ಸಾಮರ್ಥ್ಯವನ್ನು ನಾವು ಗರ್ವದಿಂದ ನೋಡುವುದು, ಬೇರೆಯವರ ಸಾಮರ್ಥ್ಯವನ್ನು ಕೀಳಾಗಿ ನೋಡುವುದು ನಮ್ಮ ಒಂದು ಕೆಟ್ಟತನ. ಈ ಕಥೆಯ ಆಶಯ ಇಷ್ಟೇ. ನಮ್ಮ ಸಾಮರ್ಥ್ಯದ ಬಗ್ಗೆ ನಮಗೆ ಹೆಮ್ಮೆ ಇರಲಿ, ಆದರೆ ಇನ್ನೊಬ್ಬರ ಸಾಮರ್ಥ್ಯದ ಬಗ್ಗೆ ನಮಗೆ ಕೀಳರಿಮೆ ಇರಬಾರದು.
ಹಾಗೆ ಸ್ನೇಹಿತರೆ, ಈ ಒಂದು ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಈ ಒಂದು ಸಣ್ಣ ಪ್ರಯತ್ನಕ್ಕೆ ಸಪೋರ್ಟ್ ಮಾಡಿ ಸ್ನೇಹಿತರೆ. ಹಾಗೆ ಮುಂದಿನ ಸಂಚಿಕೆಯಲ್ಲಿ ಬೇರೊಂದು ಕಥೆಯೊಂದಿಗೆ ನಿಮ್ಮ ಮುಂದೆ ಬರುತ್ತೇನೆ. ಅಲ್ಲಿಯವರೆಗೆ ಎಲ್ಲರಿಗೂ ಶುಭವಾಗಲಿ.